ಜ್ವರಕ್ಕೆ ಕೊಟ್ಟ ಇಂಜೆಕ್ಷನ್ ಜೀವ ತೆಗೆಯಿತ? ಸಾಧ್ವಿ ಪ್ರೇಮ್ ಬೈಸಾ ಸಾವಿನ ಹಿಂದೆ ಅಡಗಿದೆಯೇ ವಿಷಪೂರಿತ ಸಂಚು? ಸತ್ತ ಮೇಲೆ ಪೋಸ್ಟ್ ಆದ ಇನ್ಸ್ಟಾಗ್ರಾಂ ವಿಡಿಯೋ ಹಿಂದೆ ಇರೋದ್ಯಾರು? ಇಪ್ಪತ್ತು ಲಕ್ಷಕ್ಕಾಗಿ ನಕಲಿ ವಿಡಿಯೋ ಬ್ಲಾಕ್ ಮೇಲ್, ಸಿಬ್ಬಂದಿಯೇ ನೀಡಿದ್ದ ಈ ಭೀಕರ ಬೆದರಿಕೆಗೆ ಸಾಧ್ವಿ ಬಲಿಯಾದ್ರ? ಸತ್ತ ಮೇಲೆ ನನಗೆ ನ್ಯಾಯ ಸಿಗುತ್ತೆ, ಸಾಧ್ವಿ ಬರೆದ ಆ ಕಾಡುವ ಸಾಲುಗಳ ಹಿಂದಿರೋ ಅಸಲಿ ರಹಸ್ಯವೇನು? ಆಶ್ರಮದಲ್ಲೇ ನಡೆದಿದೆಯೇ ಮಹಾವಂಚನೆ? ಸುಲಿಗೆಕೋರರ ಜಾಲಕ್ಕೆ ಸಾಧ್ವಿ ಪ್ರಾಣ ಅರ್ಪಿಸಬೇಕಾಯ್ತಾ? ಸಾಧ್ವಿ ಸಾವಿನ ಸತ್ಯ ಬಯಲಿಗೆಳೆಯಲು ಈಗ ಭಕ್ತರ ಆಕ್ರೋಶದ ಕಟ್ಟೆ ಒಡೆದಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram T V.